ಕಾನ್ಸೆಪ್ಟ್ ಇಡ್ತಾ ಇದ್ದೀರಾ ಟರ್ಕೀಸ್ ಬೇಸ್ ಮೇಲೆ, ಆ ಥರ ಬ್ಯೂಟಿಫುಲ್ ಕಲೆಕ್ಷನ್, ಒಂದಿಂದ ಒಂದು ಯುನೀಕ್ ಆರ್ಟಿಕಲ್ಗಳು. 499 ರುಪೀಸಿಂದ ಲೈವ್ ಆಗಿ ನಾನು ರೇಟ್ ಹೇಳಿಬಿಟ್ಟು ನಾನು ಕೊಡ್ತಾ ಇದ್ದೀನಿ. ಯಾಕೆ ಕಾನ್ಸೆಪ್ಟ್ಗಳು ನೋಡಬೇಕು, ಅದರಲ್ಲಿ ಡಿಸೈನ್ಸ್ಗಳು ನೀವು ಪ್ರಿಫೇರ್ ಮಾಡಬೇಕು. ಆ ಥರ ವೆರೈಟಿ, ಆ ಥರ ಕಲೆಕ್ಷನ್ ನಾನು ರೆಡಿ ಮಾಡ್ತಾ ಇದ್ದೀನಿ. ಆ ಥರ ಡಿಸೈನ್ಸ್ಗಳು ಕಾನ್ಸೆಪ್ಟ್ ಬೆಟ್ ಮೇಲೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ new new prints, new new variety with. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited. ಒಂದು ಟ್ರೆಂಡ್ ಐಟಮ್ ರೆಗ್ಯುಲರ್ ನಡೀತಾ ಇದೆ. ದೀಪಾವಳಿ ಹಬ್ಬ ಅಲ್ಲಿಂದ ನಾನು ಸೆಲ್ ಮಾಡಿದ್ದೀನಿ. ದೀಪಾವಳಿ ಮುಂಚೆನೇ, ದೀಪಾವಳಿ ಆದಮೇಲೆ ಸೇಲ್ ಮಾಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ 2026ದು ಸೂಪರ್ ಡೂಪರ್ ಹಿಟ್ ಪ್ರಾಡಕ್ಟ್ ಇರೋದು. ಯಾಕೆ ಅದರಲ್ಲಿ ನೀವು ಆರ್ಟಿಕಲ್ಗಳು, ಕಾನ್ಸೆಪ್ಟ್ಗಳು ಮತ್ತು ವೆರೈಟಿಗಳು ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ಕಾನ್ಸೆಪ್ಟ್ ಇಡ್ತಾ ಇದ್ದೀರಾ ಟರ್ಕೀಸ್ ಬೇಸ್ ಮೇಲೆ, ಆ ಥರ ಬ್ಯೂಟಿಫುಲ್ ಕಲೆಕ್ಷನ್, ಒಂದಿಂದ ಒಂದು ಯುನೀಕ್ ಆರ್ಟಿಕಲ್ಗಳು only for coat set basis ಮೇಲೆ ಟರ್ಕಿಸ್ ಬೇಸ್ ಅಲ್ಲಿ ನಾನು 500+ ಪ್ರಿಂಟ್ಸ್ಗಳು ಮತ್ತು ಡಿಸೈನ್ಸ್ಗಳು ನಾನು ಒಂದು ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ಕೊಟ್ಟರೆ ಏನಿರುತ್ತೆ? ಯಾಕೆ ಟರ್ಕೀಸ್ ಬೇಸ್ ಮೇಲೆ ಆರ್ಟಿಕಲ್ ನ್ಯೂ ಕಾನ್ಸೆಪ್ಟ್ ಮೇಲೆ ಆಲ್ ಓವರ್ ಪ್ಲಾಜೋ ಮತ್ತು ಫ್ರಂಟ್ ಬ್ಯಾಕ್ ಎರಡೂ ಕಡೆ ಪ್ರಿಂಟ್. ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಟರ್ಕೀಸ್ ಬೇಸ್ ಮೇಲೆ ಫ್ರಂಟ್ ಬ್ಯಾಕ್ ಎರಡೂ ಕಡೆ ಪ್ರಿಂಟ್ ಬರುತ್ತೆ ಮತ್ತು heavy pure satin crepe base ಮೇಲೆ ಫ್ಯಾಬ್ರಿಕ್ ಇರೋದು. ವಿಂಟರ್ ಕೂಡ ನಿಮಗೆ ಬೇಕಾಗಿದೆ, ನೀವು ಆರಾಮಾಗಿ ವಿಂಟರ್ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಆ ಥರ ಕಲೆಕ್ಷನ್, ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೆರೈಟಿಗಳು ಮತ್ತು ಆ ಥರ ಕಾನ್ಸೆಪ್ಟ್ಗಳು ನಾನು ರೆಡಿ ಮಾಡಿದ್ದೀನಿ. ಓನ್ಲಿ ಫಾರ್ ಹೋಲ್ಸೇಲ್ ಮತ್ತು ಬಿಸ್ನೆಸ್ ಪರ್ಪಸ್ಗೆ ಯಾರು ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ, ಅದರಲ್ಲಿ 500+ ಡಿಸೈನ್ಸ್ಗಳು, 500+ ವೆರೈಟಿಗಳು. ನಾನು ರೆಗ್ಯುಲರ್ ಹೇಳ್ತೀನಿ, ನಮ್ಮ ಹತ್ರ co-ord set only for 199ಇಂದ starting ಆಗುತ್ತೆ. ಬಟ್ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನೀವು ಟರ್ಕೀಸ್ ಬೇಸ್ ಮೇಲೆ ಕಾಟ್ ಸೆಟ್ ತೊಗೊಂಡ್ಗೆ ಬರ್ತಾ ಇದ್ದೀರಾ 499 ರುಪೀಸಿಂದ ಲೈವ್ ಆಗಿ ನಾನು ರೇಟ್ ಹೇಳಿಬಿಟ್ಟು ನಾನು ಕೊಡ್ತಾ ಇದ್ದೀನಿ. ಯಾಕೆ ಅದರಲ್ಲಿ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಟರ್ಕೀಸ್ ಬೇಸ್ ಮೇಲೆ ಆರ್ಟಿಕಲ್ಗಳು ಮತ್ತು ಟರ್ಕೀಸ್ ಕಾಟ್ಸೆಟ್ಗಳು ವೆರೈಟಿಗಳು ನಿಮಗೆ ಸಿಗ್ತಾ ಇದ್ದಾವೆ. ನಿಮಗೆ ಮಲ್ಟಿಪಲ್ ಪ್ರಿಂಟ್ಸ್ ಆರ್ಟಿಕಲ್ಗಳು ಮತ್ತು ಮಲ್ಟಿಪಲ್ ಡಿಸೈನ್ಸ್ಗಳು ನಿಮಗೆ ಅದರಲ್ಲಿ ಅವೈಲೇಬಲ್ ಕೂಡ ಸಿಗುತ್ತೆ. ಅದರಲ್ಲಿ new new prints, new new colour chart ಮತ್ತು ನ್ಯೂ ಪ್ರಿಂಟ್ಸಲ್ಲಿ ನಾನು ವೆರೈಟಿ ನಿಮಗೆ ಕೊಡ್ತಾಯಿದ್ದೀನಿ. ಬಟ್ ವೆರೈಟಿ ನೋಡಬೇಕು ನೀವು, ಯಾಕೆ ಆರ್ಟಿಕಲ್ಗಳು ನೋಡಬೇಕು, ಕಾನ್ಸೆಪ್ಟ್ಗಳು ನೋಡಬೇಕು, ಅದರಲ್ಲಿ ಡಿಸೈನ್ಸ್ಗಳು ನೀವು ಪ್ರಿಫೇರ್ ಮಾಡಬೇಕು. ಆ ಥರ ವೆರೈಟಿ, ಆ ಥರ ಕಲೆಕ್ಷನ್ ನಾನು ರೆಡಿ ಮಾಡ್ತಾಯಿದ್ದೀನಿ. ಕಾನ್ಸೆಪ್ಟ್ ಇದ್ದಾವೆ, ವೆರೈಟಿ ಇದ್ದಾವೆ, ನ್ಯೂ ಪ್ಯಾಟರ್ನ್ ಇದ್ದಾವೆ, ನ್ಯೂ ಡಿಸೈನ್ಸ್ಗಳು ಇದ್ದಾವೆ. ಅದಕ್ಕೇನೆ ಹೇಳ್ತಾ ಇದ್ದೀನಿ, ಟ್ರೆಂಡ್ ಜೊತೆಗೆ ನೀವು ಹೋಗ್ತೀರಾ ಅಂದರೆ ಅಜಿತ್ ಝೋನ್ ವುಮನ್ಸಲ್ಲಿ ನಂಬರ್ 1 ಕಂಪ್ನಿ ಇರೋದು. ಯಾಕೆ ವುಮನ್ಸಲ್ಲಿ 12 product, sari, suit, leggings, kurti, palazzo, blouse, dupatta ಎಲ್ಲ ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ಗಳು ನಿಮಗೆ ಹೋಲ್ಸೇಲಲ್ಲಿ ನಿಮಗೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಆಲ್ ಓವರ್ ಪ್ರಾಡಕ್ಟ್ ನಿಮಗೆ ಒಂದೇ ಜಾಗ, ಒಂದೇ ಫ್ಯಾಕ್ಟ್ರಿ, ಒಂದೇ ಹಬ್ಬಲ್ಲಿ ನಿಮಗೆ ಸಿಗ್ತಾ ಇದೆ. ಬರೀ ಟರ್ಕಿಸ್ ಬೇಸ್ ಮೇಲೆ ಕಾಟ್ ಸೆಟ್ ಇಲ್ಲ, ನಿಮಗೆ ಪಾಕಿಸ್ತಾನಿ ಪಾರ್ಟಿ ವೇರ್ ಸೂಟ್ಸಲ್ಲಿ ನಿಮಗೆ ಡಿಮಾಂಡ್ ಇದೆ. ನೀವು ಆರಾಮಾಗಿ ಬನ್ನಿ, ಪರ್ಚೇಸ್ ಮಾಡಿ, ವೆರೈಟಿ ನೋಡಿ, ಕಾನ್ಸೆಪ್ಟ್ಗಳು ನೋಡಿ ಮತ್ತು ಕ್ವಾಲಿಟಿ ನೋಡಿ. ಮೇನ್ ಇರೋದು ಕ್ವಾಲಿಟಿ ಮತ್ತು ರೇಂಜ್. ಅದು ನಿಮಗೆ Ajit Zone 101% ಕೊಡ್ತಾರೆ. ಯಾಕೆ ಆ ಥರ ಡಿಸೈನ್ಸ್ಗಳು ಕಾಟ್ಸೆಟ್ ಬೆಟ್ ಮೇಲೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ new new prints, new new variety with bottom all over prints ನಿಮಗೆ ಆ ಥರ ಕಲೆಕ್ಷನ್ಗಳು ಬಾಟಮ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಪ್ಯೂರ್ ರಜವಾಡಿ ಕಾನ್ಸೆಪ್ಟ್ ಮೇಲೆ ಆ ಥರ ನ್ಯೂ ಪ್ರಿಂಟ್ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ. ಇವಾಗ ಮಾರ್ಕೆಟಲ್ಲಿ ಒಂದೇ ಕಾನ್ಸೆಪ್ಟ್ ಟ್ರೆಂಡಲ್ಲಿ ನಡೀತಾ ಇದೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ. ಡಿಜಿಟಲಲ್ಲಿ ನೀವು ಏನು ತೊಗೊಂಡು ಬರ್ತಾ ಇದ್ದೀರಾ, ಮಾರ್ಕೆಟಲ್ಲಿ ಏನು ವೆರೈಟಿ ಕೊಡ್ತಾ ಇದ್ದಾರೆ, ಅಜಿತ್ ಝೋನ್ ಏನು ಕೊಡ್ತಾ ಇದ್ದಾರೆ, ಆ ಥರ ವೆರೈಟಿ, ಆ ಥರ ಕಲೆಕ್ಷನ್. ಫ್ಲೋರ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಸ್ಲೀವ್ಸಲ್ಲಿನ ಫ್ಲೋರ್, ಬಾಟಮಲ್ಲಿನ ಫ್ಲೋರ್, ಆ ಥರ ಕಲೆಕ್ಷನ್, ಆ ಥರ ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು ನಿಮ್ಮ ಅಂಗಡಿಗೆ ನೀವು ಇಡ್ತಾ ಇದ್ದೀರಾ, ಆರಾಮಾಗಿ ನೀವು ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆ ಥರ ಪ್ರೀಮಿಯಂ ಕಲೆಕ್ಷನ್ ಬಗ್ಗೆ ನಿಮಗೆ ಆ ಥರ ವೆರೈಟಿ ಮೇಂಟೈನ್ ಮಾಡೋಕ್ಕೆ ನಿಮಗೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.